ನಮಸ್ಕಾರ ರೈತ ಬಾಂಧವರೇ, ನನಗೆ ಇಲ್ಲೇ ತ್ಯಾಜ್ಯ ಸೃಷ್ಟಿ ಆಗ್ತಾಯಿದೆ. ಅವರೇ ಇರ್ಬೋದು, ತೊಗರಿ ಇರ್ಬೋದು, ತಗಣಿ, ಬೀನ್ಸು ಏನೆಲ್ಲ ಹಾಕಿದ್ರು ಅದನ್ನೆಲ್ಲ ಕಿತ್ತು ಇಲ್ಲೇ ಹಾಕ್ಕೊಂಡು ಅದನ್ನೇ ಒಂದು ತ್ಯಾಜ್ಯ ಸೃಷ್ಟಿ ಮಾಡ್ತಾಯಿದ್ದಾರೆ. ಅವ್ರನ್ನ ನಾನು ಮಾತಾಡ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಸರ್ ನಮಸ್ಕಾರ. ಪ್ರಕಾಶ್ ಅಂತ.
ಪ್ರಕಾಶ್ ಅಂತ. ಸೊ ಯಾವ ಊರು ಸರ್ ಇದು?
ಯಾಚಗೌಡನಹಳ್ಳಿ,
ಯಾಚಗೌಡನಹಳ್ಳಿ, ಮೈಸೂರು ತಾಲೂಕು, ಮೈಸೂರು ಡಿಸ್ಟಿಕ್ಕು, ಯಾಚಗೌಡನಹಳ್ಳಿ, ಇಲವಾಲ ಹೋಬಳಿ.
ಮೈಸೂರು ಜಿಲ್ಲೆ, ಇಲವಾಲ ಹೋಬಳಿ.
ಇದನ್ನು ಯಾವ ರೀತಿ ಮಾಡ್ತಾಯಿದ್ದಾರೆ, ಯಾವ ರೀತಿ ನಿರ್ವಹಣೆ ಮಾಡ್ತಾಯಿದ್ದಾರೆ ಸಾವಯವ ಕೃಷಿಯಲ್ಲಿ? ಸರ್ ತಮ್ಮ ಅನುಭವ, ಇವತ್ತು ಅಡಿಕೆ ಹಾಕಿದ್ದೀರಿ, ಅರ್ಥ ಆಯ್ತಾ? ಸೊ ಅಡಿಕೆನಲ್ಲಿ ಬಾಳೆ, ಗುಂಪು ಬಾಳೆ ಮಾಡ್ಕೊಂಡಿದ್ರಿ, ಬೀನ್ಸ್ ಹಾಕಿದ್ರಿ, ತೊಗರಿ ಹಾಕಿದ್ರಿ, ಅಲಸಂದೆ ಹಾಕಿದ್ರಿ, ಅವು ಈಗ ಅವರೇನು ಇದೆ. ಏನು ಸರ್ ಇದು ಉದ್ದೇಶ?
ಅದ್ರ ಉದ್ದೇಶ ಅವರೇ ಹಾಕಿರೋದು, ಬೀನ್ಸ್ ಹಾಕಿದ್ದು, ಆಮೇಲೆ ಅಲಸಂದೆ ಇನ್ನೇನೇ ಹಾಕಿದ್ರು ನಮಗೆ ತ್ಯಾಜ್ಯಕ್ಕೋಸ್ಕರ ಹಾಕಿದ್ನಿದೆ ನಾನು.
ಓಕೆ.
ನಾವೇನು ಅದರಿಂದ ಏನು ದುಡ್ಡು ಮಾಡ್ಬೇಕಂತ ಏನಿಲ್ಲ.
ಹಾಂ
ಜೊತೆಗೆ ಮನೆಗೂ ಆಯ್ತದೆ. ಇಲ್ಲಿ ತ್ಯಾಜ್ಯ ಕಟ್ ಮಾಡಿ ಮಾಡಿ ಇವಾಗ ನೋಡಿ ನಿಮಗೆ ಅಲ್ಲಿ ನೋಡಿ ಅವರೇ ಒಂದು ವರ್ಷ ಆಗಿದೆ ಹಾಕಿ, ಅದು ಒಂದು ವರ್ಷದಿಂದ ಕಟ್ ಮಾಡಿ ಮಾಡಿ ಅಲ್ಲಿಗೆ ಹಾಕ್ತೀನಿ.
ಹಾಂ ಹಾಂ ಹಾಂ
ಜೊತೆಗೆ ತೆಂಗಿನ ಗರಿ ಏನೇನು ಬರ್ತದೆ ಎಲ್ಲ ಕಟ್ ಮಾಡಿ ಅಲ್ಲಿಗೆ ಹಾಕ್ತೀನಿ.
ಹಾಂ
ಇಲ್ಲಿಗೆ ತಂದು ಇದನ್ನೆಲ್ಲ ತ್ಯಾಜ್ಯ ಮಾಡಿ ನಾವು ಫ್ರೀ ಟೈಮಲ್ಲಿ ಬಂದು ಎಲ್ಲ ಕಟ್ ಮಾಡಿ ಕ್ಲೀನ್ ಮಾಡಿಲ್ಲ ಹಾಕೋದ್ರಿಂದ ಕಳೆನೂ ಹೋಗುತ್ತೆ, ಜೊತೆಗೆ ನಮ್ಗೆ ಗೊಬ್ಬರನೂ ಸಿಗುತ್ತೆ, ಗಿಡನೂ ಹಿಂಗಾಗುತ್ತೆ.
ಹಾಂ ಗೊಬ್ಬರನೂ ಸಿಗುತ್ತೆ. ಎಷ್ಟು ವರ್ಷದ ಗಿಡ ಇದು?
ಒಂದು ವರ್ಷದ ಮೇಲೆ 2 ತಿಂಗಳಾಗಿದೆ.
ಒಂದು ವರ್ಷದ ಮೇಲೆ 2 ತಿಂಗಳು. ನಿಮ್ಗೇನು ಅನಿಸ್ತಾ ಇದೆ ಇವತ್ತು?
ನಮ್ಗೆ ಚೆನ್ನಾಗಿದೆ ಅನ್ನಿಸ್ತದೆ.
ಚೆನ್ನಾಗಿದೆ.
ಮೊದಲು ತರಕಾರಿ ಬೆಳೀತಿದ್ದೋ, ಭತ್ತ ಹಾಕ್ತಿದ್ದೋ, ಇದು ಹಾಕೋದಕ್ಕೂ ಮುಂಚೆನೇ.
ಹಾಂ,
ಆವಾಗ ಒಂದ್ಸಲಿ ಬಾಳೆ ಹಾಕಿದ್ವಿ, ಅದೆಲ್ಲ ಮಾಡ್ಕೊಬತ್ತ.
ಓಕೆ. ಅವಾಗೆಲ್ಲ ಯಾವ ಪದ್ಧತಿ ಮಾಡ್ತಾಯಿದ್ರಿ?
ಅವಾಗೆಲ್ಲ ಅದೇ ರಾಸಾಯನಿಕನೇ.
ರಾಸಾಯನಿಕ. ಸೊ ಅದನ್ನು ಬಿಟ್ಟು, ರಾಸಾಯನಿಕ ಬಿಟ್ಟು ಬರಬೇಕಾದ್ರೆ ಕಾರಣ?
ಕಾರಣ ಅದೇ ನಮ್ಮ ಹುಡುಗ ಕುಮಾರ ಅಂತ ಈಗ ಮಾತಾಡ್ಕೊ ಬಂದ್ವಲ್ಲ, ಹಾಂ ಅವನು ಹಾಕಿದ್ದ.
ಓ, ಕುಮಾರ್. ಹಾಂ
ಅದಾದ್ಮೇಲೆ ನಾನು ಅಡಿಕೆ ಹಾಕಿದ್ನಲ್ಲ, ಅವ್ರು ನೋಡಿದ್ನಲ್ಲ, ಅದಾದ್ಮೇಲೆ ಅಡಿಕೆ ಹಾಕಿದ್ಮೇಲೆ ಅದೇ ಸೂಕ್ತ ಅನ್ನಿಸ್ತು.
ಹಾಂ.
ನಮ್ಗೆ ಖರ್ಚು ಕಮ್ಮಿ ಬೀಳ್ತದೆ, ನಮಗೆ ಆಮೇಕಿಂದ ಮೇಂಟೆನೆನ್ಸ್ ಎಲ್ಲ ಕಮ್ಮಿ ಬೀಳ್ತದಲ್ಲ.
ಸೊ ಪಕ್ಕದಲ್ಲಿ ಕುಮಾರವ್ರನ್ನ ನೋಡಿ ನೀವು ಇಲ್ಲಿ ಅಳವಡಿಸ್ಕೊತಾ ಇದ್ರಿ.
ಹ್ಞೂ ಹೌದು.
ಆಮೇಲೆ ಬಾಳೆ ಹಾಕಿದ್ರಲ್ಲ ಸರ್, ಇಲ್ಲೊಂದು ತೆಂಗಿನ ಮರದ ಬಗ್ಗೆ ಮಾತಾಡ್ತಾ ಇದ್ರಿ ನೀವು ಅವಾಗಲೇ.
ಹ್ಞೂ
ಸರ್ ನಾನು ಯಾಕೆ ಇಲ್ಲೊಂದು ಗಿಡ ಹಾಕಿದ್ರ ಅಂತ ಕೇಳಿದೆ.
ಸರ್, ಇದು ತೆಗಿಬೇಕು ಅಂತಂದು ಡಿಸೈಡ್ ಮಾಡಿದೆ. ನಮ್ಗೆ ಯಾಕೋ ನಾವು ನಾಟಿ ಗಿಡ ಹಾಕ್ಬೇಕು ಅಂತಿತ್ತು ಯಾವಾಗಲೂ, ಇಲ್ಲಿಂದನೂ ಮಿಸ್ ಆಗಿ ಇದು ಬಂದು ಕುತ್ಕೋತು.
ಹಾಂ ಹಾಂ
ಅದರಿಂದ ಈಗ ನಾಟಿ ಗಿಡ ನೆಟ್ಟಿದ್ದೀನಿ, ಅದು ಬಂದಮೇಲೆ ಇದು ತೆಗಿಬೇಕು ಅಂತ.
ಹಾಂ
ಈಗ ನೋಡಿದ್ರೆ ಅದು ಮನ್ಸೇ ಬತ್ತಲ್ಲ, dr soil ಹಾಕಿದ್ಮೇಲೆ ಅದು ಚೆನ್ನಾಗಿ ಬರ್ತದೆ, ಇದು ಚೆನ್ನಾಗಿ ಬರ್ತದೆ.
ಹಾಂ
ಏನಿಲ್ಲ ಸರ್, ನಾವು ಒಬ್ರಿಗೂ 1 ರೂಪಾಯಿ ಖರ್ಚು ಮಾಡ್ತಾ ಇಲ್ಲ ಲೇಬರ್ಗಂತೂ.
ಹಾಂ
ಎಲ್ಲ ಅದೇ ಹೇಳ್ದ, ನಾವು ಫ್ರೀ ಟೈಮಲ್ಲಿ ನಾವೇ ಕೆಲಸ ಮಾಡ್ಕೊತೀವಿ.
ಹ್ಞೂ
ಇದರಿಂದ ಅದೇ ಬರ್ತದೆ. ಅದು ನಮಗೆ dr soil ತರೋದಕ್ಕೆ ಅದಕ್ಕಿದಕ್ಕೆಲ್ಲ ದುಡ್ಡಾಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ನಮಗೇನು ಖರ್ಚಿಂದಂತೂ ಜೀರೋ. ಇದು ಎಲ್ಲರೂ ಹೀಗೆ ಸಾವಯವ ಕೃಷಿ ಅಳವಡಿಸ್ಕೊಂಡ್ರೆ ಒಳ್ಳೇದಾಗುತ್ತೆ.
ಸಮಗ್ರ.
ಸಮಗ್ರ ಕೃಷಿ ಆಗ್ಬೇಕು. ಜೊತೆಗೆ ಹಿಂಗೆ ಬೆಳೆ ಮಿಕ್ಸ ಬೆಳೆ ಮೇಸ ಮಾಡಿದ್ರೆ ನಮಗೆ ಖರ್ಚು ಕಮ್ಮಿ ಆಗುತ್ತೆ, ನಾವು ರೈತರು ಆರಾಮಾಗಿ ಬದುಕ್ಬೋದು.
ಹಾಂ ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ಸೊ ಒಂದು 5 ವರ್ಷ ಆದರೂ ಬೇಕು ನಾನು ಅಡಿಕೆಯಲ್ಲಿ ಫಸಲು ತೆಗಿಯೋದಕ್ಕೆ.
5 ವರ್ಷ ಬೇಕು.
5 ವರ್ಷ ಬೇಕು. 5 ವರ್ಷದ ತನಕ ನಾನು ಜೋಬಿಂದ ದುಡ್ಡು ಹಾಕ್ಬಾರ್ದು ಅಲ್ವಾ?
ಇಲ್ಲಿವರೆಗೂ 1 ರೂಪಾಯಿ ಹಾಕಿಲ್ಲ
ಸೊ ಸ್ಟಾರ್ಟಿಂಗ್ ನಾಟಿ ಮಾಡೋಕ್ಕೆ ಸಸಿಗೆ ಅದನ್ನೆಲ್ಲ ಹಾಕ್ಕೊಂಬಿಟ್ರೆ ಮೇಂಟೆನೆನ್ಸ್ಗೆ ನಾವು ಜೋಬಿಂದ ಹಾಕ್ಬಾರ್ದು, ಇಲ್ಲಿ ಬರೋವಂಥದ್ರಲ್ಲೇ ನಾವು ಮೇಂಟೈನ್ ಮಾಡಬೇಕು ಅಂತ.
ಅಷ್ಟೇ.
ಇವತ್ತು ಬಾಳೆ ಇರ್ಬೋದು, ತೊಗರಿ ಇರ್ಬೋದು, ಮತ್ತು ಬೀನ್ಸು, ಮೆಣಸಿ ಕೂಡ ಹಾಕಿದ್ದಾರೆ.
ಎಲ್ಲ ಇದೆ ನಮ್ಮ ಮನೆಗೆ ಏನು ಬೇಕು ಎಲ್ಲ ಇದೆ ನಮಗೆ.
ತುಂಬ ಆ ಕಡೆ ಹೋದರೆ ಟೊಮೆಟೊನೂ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ರೈತ ಬಾಂಧವರೇ. ನೋಡಿ, ಇವ್ರನ್ನ ನಾವೇನಾದರೂ ಆಗಲಿ ಈ ಥರ ರೈತರನ್ನ ನಾವು ನೋಡಿ ಕಲಿಯುವಂಥದ್ದು ಬೇಜಾನಿದೆ. ಧನ್ಯವಾದಗಳು.